ಮಾತಾಕಿ ಬೋಲೋ ಭಾರತ್ ಮಾತಾಕಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ನಾಯಕರು ವಿಧಾನ ಪರಿಷತ್ನ ಸದಸ್ಯರಾದಂಥ ಹಿಂದುತ್ವದ ಪ್ರಬಲ ಧ್ವನಿಯಾಗಿರ್ತಕ್ಕಂಥ ಸಿಟಿ ರವಿ ಅವರೇ ಧರ್ಮದ ಪರ ಕಾನೂನು ಸಮರದಲ್ಲಿ ಕರ್ನಾಟಕದಲ್ಲಿ ಅತ್ಯಂತ ಪ್ರಭಾವಿ ವಕೀಲರಾಗಿರ್ತಕ್ಕಂಥ ಅರುಣ್ ಶ್ಯಾಮ್ ಅವರೇ ಕಳೆದ ಹಲವಾರು ವರ್ಷಗಳಿಂದ ಧರ್ಮಸ್ಥಳದಲ್ಲಿ ಧರ್ಮಸ್ಥಳದ ಮೇಲೆ ಯಾವ ರೀತಿಯ ಇದೆ ಯಾವ ರೀತಿಯ ಇದೆ ಅಂತ ಕರ್ನಾಟಕ ರಾಜ್ಯದಲ್ಲಿ ನಮ್ಮೆಲ್ಲರಿಗೂ ಜಾಗೃತಿ ಮೂಡಿಸ್ತಾ ಇರತಕ್ಕಂಥ ವಸಂತ್ ಅವರೇ ಜಿತೇಂದ್ರ ಕುಂದೇಶ್ವರ ಅವರೇ ಅದೇ ರೀತಿ ಗಿರೀಶ್ ಭಾರದ್ವಾಜ್ ಅವರೇ ನರೇಶ್ ಅವರೇ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನ್ಯಾಯ ನೀತಿ ಮೂರ್ತಿ ವ್ಯತ್ತ ಸತ್ಯ ದೈವವೇ ಅಂತ ಜಿತೇಂದ್ರ ಕುಂದೇಶ್ವರ ಹೇಳಿದರು ಆ ಮಂಜುನಾಥ ಸ್ವಾಮಿಯ ಎಲ್ಲ ಸದ್ಭಕ್ತ ಸ್ನೇಹಿತರೆ ತಾವೆಲ್ಲರೂ ಏನಾಗ್ತಾ ಇದೆ ಕರ್ನಾಟಕದಲ್ಲಿ ಧರ್ಮಸ್ಥಳದ ವಿಚಾರದಲ್ಲಿ ಅಂತ ಎಲ್ಲರೂ ಕೂಡ ದಿನನಿತ್ಯ ನಾವು ವಾಹಿನಿಗಳ ಮುಖಾಂತರ ನಾವು ನೋಡ್ತಾ ಇದ್ದೇವೆ ವಸಂತ್ ಗಿಳಿಯಾರರು ಮಾತನಾಡ್ತಾ ಸೌಜನ್ಯ ಪ್ರಕರಣದ ಒಟ್ಟು ಆಗುಹೋಗುಗಳು ಹನ್ನೆರಡು ಹದಿಮೂರು ವರ್ಷಗಳಲ್ಲಿ ಯಾವ ರೀತಿ ಅದು ಬೆಳವಣಿಗೆ ಕಾಣ್ತು ಅನ್ನುವಂಥ ವಿಚಾರವನ್ನು ಹೇಳಿದರು ಹದಿಮೂರು ವರ್ಷಗಳ ಹಿಂದೆ ಸೌಜನ್ಯದ ಸೌಜನ್ಯಳ ಹತ್ಯೆಯಾದ ಬಳಿಕ ಆ ತನಿಖೆಯನ್ನು ಮೂರು ತನಿಖಾ ಸಂಸ್ಥೆಗಳು ಮಾಡಿರುವಂಥದ್ದಿದೆ ಕರ್ನಾಟಕದ ಪೊಲೀಸರು ಅಪರಾಧ ದಳ ತದನಂತರ ಸಿ ಬಿ ಐ ಈ ಮೂರು ತನಿಖಾ ಸಂಸ್ಥೆಗಳು ನ್ಯಾಯಾಲಯದಲ್ಲಿ ಅವರ ಒಟ್ಟು ತನಿಖೆಯ ವಿಚಾರವನ್ನು ಮಂಡಿಸಿ ಆದಂತಹ ಎಲ್ಲ ಬೆಳವಣಿಗೆಗಳು ವಿಚಾರಣೆಗಳು ವಿಚಾರಣೆಗಳ ಬಳಿಕ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಆ ಆರೋಪಿ ತಪ್ಪಿತಸ್ಥ ಅಲ್ಲ ಅನ್ನುವಂಥ ತೀರ್ಪು ಹೊರಗಡೆ ಬರುತ್ತೆ ಈ ಆರೋಪಿ ತಪ್ಪಿತಸ್ಥ ಅಲ್ಲ ಅನ್ನುವಂಥದ್ರಿಂದ ಅತಿ ಹೆಚ್ಚು ಲಾಭ ಪಡೆದುಕೊಂಡದ್ದು ಯಾರು ಅಂತ ಹೇಳಿದ್ರೆ ಇವತ್ತು ಈ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಯಾರು ಮಾಡ್ತಾ ಇದ್ದಾರೆ ಧರ್ಮಸ್ಥಳದ ಅಪಪ್ರಚಾರದಲ್ಲಿ ಯಾರು ತೊಡಗಿದ್ದಾರೆ ಅವರು ಕರ್ನಾಟಕ ರಾಜ್ಯ ಸರ್ಕಾರ ಒಂದು ಅತ್ಯಂತ ಬೇಜವಾಬ್ದಾರಿಯುತ ರೀತಿಯಲ್ಲಿ ಇವತ್ತು ವರ್ತನೆ ಮಾಡ್ತಾ ಇದೆ ಹೇಗೆ ಅನ್ನುವಂಥದ್ದನ್ನು ನಾವು ತಿಳಿದುಕೊಳ್ಬೇಕು ಎರಡ್ ಸಾವಿರದ ಇಪ್ಪತ್ತ್ ನ್ಯಾಯಾಲಯದ ವರದಿ ಬಂತು ನ್ಯಾಯಾಲಯದ ಆದೇಶ ಬಂತು ಈ ಆದೇಶ ಬಂದ ಬಳಿಕ ಸೌಜನ್ಯಳ ತಂದೆ ಹಾಗೂ ಆರೋಪಿ ಸ್ಥಾನದಲ್ಲಿ ಯಾರಿದ್ರು ಅವರಿಬ್ರು ಕೂಡ ತನ ತನಿಖೆಯ ಮರು ತನಿಖೆ ನಡೆಸಬೇಕು ಅನ್ನುವಂಥದ್ದನ್ನು ಹೈಕೋರ್ಟ್ಗೆ ಅಪೀಲ್ ಮಾಡ್ತಾರೆ ಹೈಕೋರ್ಟ್ಗೆ ಅಪೀಲ್ ಮಾಡಿದ ನಂತರ ಹೈಕೋರ್ಟ್ ಅದು ಆಗೋದಿಲ್ಲ ಅಂತ ಹೇಳಿ ಕೈ ಚೆಲ್ಲುತ್ತೆ ಬೇಡ ಅನ್ನುವಂಥದ್ದನ್ನು ಹೇಳುತ್ತೆ ಆದರೆ ನಮ್ಮ ಸರ್ಕಾರಕ್ಕೆ ಜವಾಬ್ದಾರಿ ಇತ್ತ ಒಂದು ಕರ್ನಾಟಕ ರಾಜ್ಯದಲ್ಲಿ ಸಂಚಲನ ಮೂಡಿಸಿದಂಥ ಪ್ರಕರಣ ಸೌಜನ್ಯಳಿಗೆ ನ್ಯಾಯ ಸಿಗಬೇಕು ಅನ್ನುವಂಥದ್ದು ಪಕ್ಷಭೇದವಾಗಿ ಇಡೀ ಸಮಾಜ ಒಕ್ಕೂರ್ಲಿನಿಂದ ಹೇಳಿದಂಥ ಪ್ರಕರಣದಲ್ಲಿ ಆರೋಪಿಯೇ ಗೊತ್ತಾಗಲಿಲ್ಲ ಅಂತ ಬಂದಾಗ ಒಂದು ಜವಾಬ್ದಾರಿಯುತ ರಾಜ್ಯ ಸರ್ಕಾರ ಏನು ಮಾಡಬೇಕಾಗಿತ್ತು ಸರ್ವೋಚ್ಚ ನ್ಯಾಯಾಲಯಕ್ಕೆ ಮೇಲ್ಮನವಿಯನ್ನು ಸಲ್ಲಿಸಬೇಕಿತ್ತು ಇವತ್ತಿನವರೆಗೂ ಕರ್ನಾಟಕ ರಾಜ್ಯ ಸರ್ಕಾರ ಸರ್ವೋಚ್ಚ ನ್ಯಾಯಾಲಯಕ್ಕೆ ಮೇಲ್ಮನವಿಯನ್ನು ಸಲ್ಲಿಸಲಿಲ್ಲ ಬೇರೆ ಪ್ರಕರಣಗಳಿಗೆ ಇವರು ತೋರಿಸುವಂತಹ ಕಾಳಜಿ ಸೌಜನ್ಯ ಪ್ರಕರಣಕ್ಕೆ ಕರ್ನಾಟಕದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಯಾಕೆ ತೋರಿಸಿಲ್ಲ ಅನ್ನುವಂಥದ್ದನ್ನು ನಾವು ಪ್ರಶ್ನೆ ಮಾಡುವಂಥ ಕಾಲ ಇದು ಪ್ರಶ್ನೆ ಮಾಡಬೇಕಾಗತ್ತೆ ಯಾಕೆ ಮಾಡಲಿಲ್ಲ ಅಂತ ಹೇಳಿದ್ರೆ ಈ ಗೊಂದಲ ಜೀವಂತವಾಗಿರಬೇಕು ಅನ್ನುವಂಥವ್ರು ಯಾರಿದ್ದಾರೆ ಅವರ ಕೈಗೊಂಬೆಯ ರೀತಿಯಲ್ಲಿ ಈ ಸರ್ಕಾರ ವರ್ತನೆ ಮಾಡ್ತಾ ಇದೆ ಈ ಪ್ರಕರಣ ಜೀವಂತವಾಗಿ ಇರಬೇಕು ಅಂತ ಇರ್ತಕ್ಕಂಥದ್ದು ಯಾರು ನೋಡಿ ಈ ಪ್ರಕರಣದ ಬೆಳವಣಿಗೆಗಳ ನಂತರ ಇಲ್ಲಿ ಒಟ್ಟು ಈ ಬುರುಡೆ ಪ್ರಕರಣ ಬಂತು ಈ ಬುರುಡೆ ಪ್ರಕರಣ ಮತ್ತು ಸೌಜನ್ಯ ಪ್ರಕರಣವನ್ನು ಮರ್ಜು ಮಾಡುವಂತ ಒಂದು ಕ್ಲಬ್ ಮಾಡುವಂತ ಒಂದು ವ್ಯವಸ್ಥಿತ ಷಡ್ಯಂತ್ರವನ್ನು ಮಾಡಿದರು ಇದನ್ನು ಕ್ಲಬ್ ಮಾಡಿ ಎಲ್ಲವೂ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರಕ್ಕೆ ತೊಡಗಿಸಿಕೊಳ್ಳುವಂತಹ ಕೆಲಸವನ್ನು ಮಾಡಿದ್ರು ಬುರುಡೆ ಪ್ರಕರಣವೇ ಬೇರೆ ಸೌಜನ್ಯ ಪ್ರಕರಣವೇ ಬೇರೆ ಸೌಜನ್ಯಗಳ ಪ್ರಕರಣ ಜೀವಂತವಾಗಿರಿಸಿ ಬೇರೆ ಬೇರೆ ರೀತಿಯ ಷಡ್ಯಂತ್ರಗಳನ್ನು ಮಾಡುವ ಮುಖಾಂತರ ಧರ್ಮಸ್ಥಳದಲ್ಲಿ ಅಪಪ್ರಚಾರ ಮಾಡಬೇಕು ಅನ್ನುವಂಥದ್ದು ಈ ಎಸ್ ಐ ಟಿ ರಚನೆ ಆಯಿತು ನಾವು ಇದರಿಂದ ಇದ್ರ ಹಿಂದೆ ಇರುವಂಥದ್ದು ತಿಳ್ಕೊಳ್ಬೇಕು ಎಸ್ ಐ ಟಿ ರಚನೆ ಇಪ್ಪತ್ತೊಂದನೇ ತಾರೀಕಿಗೆ ಮುಖ್ಯಮಂತ್ರಿಗಳು ಘೋಷಣೆ ಮಾಡ್ತಾರೆ ಇದರ ಹಿಂದೆ ಇಪ್ಪತ್ತನೇ ತಾರೀಕಿಗೆ ಬೆಳಿಗ್ಗೆ ಮುಖ್ಯಮಂತ್ರಿಗಳ ಪ್ರೆಸ್ ಮೀಟನ್ನು ನಾವು ನೋಡಬೇಕು ಮುಖ್ಯಮಂತ್ರಿಗಳು ಏನು ಹೇಳಿದರು ಯಾಕ್ರಿ ನಮ್ಮ ಪೊಲೀಸರಿಗೆ ತಾಕತ್ತಿಲ್ವಾ ಅವರೇ ಮಾಡ್ತಾರೆ ತನಿಖೆ ಅಂತ ಹೇಳಿದ್ರು ಮರು ದಿವಸ ಬೆಳಿಗ್ಗೆ ಎಸ್ ರಚನೆ ಅಂತ ಘೋಷಣೆ ಮಾಡಿದ್ರು ನಾವು ಕೂಡ ಭಾರತೀಯ ಜನತಾ ಪಾರ್ಟಿ ಇರಲಿ ಸಮಾಜ ಇರಲಿ ಧರ್ಮಸ್ಥಳದ ಆಡಳಿತ ಮಂಡಳಿಯೇ ಇರಲಿ ಎಸ್ ನಾವು ಮುಕ್ತ ಕಂಠದಿಂದ ಎಲ್ಲರೂ ಕೂಡ ಇಡೀ ಸಮಾಜ ಪ್ರತಿಪಕ್ಷ ಮತ್ತು ಧರ್ಮಸ್ಥಳದ ಆಡಳಿತ ಸಮಿತಿ ಸ್ವಾಗತ ಮಾಡಿತು ಎಸ್ ಐ ಟಿಯನ್ನು ನಮಗೇನು ಸಮಸ್ಯೆ ಇಲ್ಲ ಅನ್ನುವಂಥ ರೀತಿಯಲ್ಲಿ ತನಿಖೆ ಆಗಲಿ ಒಂದು ನಿಷ್ಪಕ್ಷಪಾತ ತನಿಖೆ ಆಗಿ ಆರೋಪಿಗಳು ಸಿಗಬೇಕು ಆರೋಪಿಗಳಿಗೆ ಶಿಕ್ಷೆ ಆಗಬೇಕು ಅನ್ನುವಂಥ ರೀತಿಯಲ್ಲಿ ಸ್ವಾಗತ ಮಾಡಿತು ಇದಾಗಿ ಕೆಲವೇ ದಿವಸಗಳಲ್ಲಿ ಗುಂಡಿ ತೊಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ ಒಂದು ದಿವಸ ಆಯಿತು ಇವ್ರದ್ದು ಜೆ ಸಿ ಬಿ ಬಂತು ಅಥ್ಲ ಇದು ಜಿ ಡಿ ಆರ್ ಬಂತು ಎಲ್ಲ ಬಂತು ಇದಾದ ನಂತರ ದಕ್ಷಿಣ ಕನ್ನಡ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ದಿನೇಶ್ ಅವರು ಒಂದು ಪತ್ರಿಕಾ ಹೇಳಿಕೆ ಮಾಡ್ತಾರೆ ಏನು ಪತ್ರಿಕಾ ಹೇಳಿಕೆ ಅಂತ ಹೇಳಿದ್ರೆ ದಕ್ಷಿಣ ಕನ್ನಡದ ಪೊಲೀಸರಿಗೆ ಈ ಸಾಮರ್ಥ್ಯ ಇತ್ತು ಆದರೆ ಎಡಪಂಥೀಯ ಸಂಘಟನೆಗಳ ಒತ್ತಡದಿಂದ ನಾವು ಎಸ್ ಐ ಟಿಯನ್ನು ರಚನೆ ಮಾಡಿದ್ದೇವೆ ಅನ್ನುವಂಥ ವಿಚಾರ ಹೇಳ್ತಾರೆ ಅದು ಎಲ್ಲಿಯೂ ಕೂಡ ಯಾರು ಅನ್ನುವಂಥ ವಿಚಾರ ಅವರು ಹೇಳೋದಿಲ್ಲ ಯಾವ ಎಡಪಂಥೀಯರು ನಿಮ್ಮ ಮೇಲೆ ಒತ್ತಡ ಹೇರಿರುವಂಥದ್ದು ಅನ್ನುವಂಥದ್ದು ಈ ರಾಜ್ಯದ ಜನತೆಗೆ ಇವತ್ತಿಗೂ ಕೂಡ ಸರ್ಕಾರ ಹೇಳೋದಿಲ್ಲ ಆಗ್ಲಿ ಅದಾಗಿ ಅವರು ಹೇಳಿಕೆ ಕೊಟ್ಟ ನಂತರವೂ ಕೂಡ ಎಸ್ ಐ ಟಿ ತನಿಖೆ ಮುಂದುವರಿಯಿತು ಮತ್ತು ನಾಲ್ಕು ದಿವಸ ಇನ್ನೂ ನಾಲ್ಕು ಗುಂಡಿಗಳನ್ನು ಐದು ಗುಂಡಿಗಳನ್ನು ತೋಡಿದ್ರು ಅಲ್ಲಿ ಏನೂ ಸಿಗೋದಿಲ್ಲ ಯಾವ ಗುಂಡಿಯಲ್ಲಿ ನಾಯಿಮೂಳೆ ಕೂಡ ಸಿಗೋದಿಲ್ಲ ಅಂತ ಯಾವಾಗ ಇವರಿಗೆ ಗೊತ್ತಾಯಿತಾ ಆಗ ಸರ್ಕಾರ ವರಸೆ ಬದ್ಲ ಬದಲಾಯಿಸ್ತು ಆಗ ದಿನೇಶ್ ಗುಂಡೂರಾಯರು ಇನ್ನೊಂದು ಸ್ಟೇಟ್ಮೆಂಟ್ ಮಾಡ್ತಾರೆ ದೊಡ್ಡ ಸ್ಟೇಟ್ಮೆಂಟು ಹತ್ತು ಹದಿನೈದು ನಿಮಿಷ ಅವರು ಪ್ರೆಸ್ಸಿಗೆ ಮಾತನಾಡ್ತಾ ಹೇಳ್ತಾರೆ ಅವರು ಹೇಳಿದ್ದಕ್ಕೆ ನಾವು ತನಿಖೆ ಆರಂಭಿಸಿದ್ದು ಅವರು ಈ ರೀತಿ ದಾರಿ ತಪ್ಪಿಸಿದ್ರು ಅವರ ಉದ್ದೇಶ ಏನು ಅಂತ ನಮಗೆ ಗೊತ್ತಿಲ್ಲ ಅವರ ಮೇಲೆ ತನಿಖೆ ಮಾಡಬೇಕಾಗ್ತದೆ ಅವರು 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 ಅಂತ ಹೇಳ್ತಾರೆ ಹೊರತು ಆ ಅವರು ಯಾರು ಅನ್ನುವಂಥ ವಿಚಾರ ದಿನೇಶ್ ಗುಂಡೂರಾಯರು ಹೇಳೋದಿಲ್ಲ ಇದಾದ ಕೆಲವು ದಿವಸಗಳಲ್ಲಿ ಡಿ ಕೆ ಶಿವಕುಮಾರ್ ಅವರು ಇವತ್ತು ನಾನು ಅವರಿಗೆ ಅವರ ಸ್ಟೇಟ್ಮೆಂಟ್ ಅನ್ನು ಸ್ವಾಗತ ಮಾಡ್ತೇನೆ ಅವರ ಸ್ಟೇಟ್ಮೆಂಟ್ ಅನ್ನು ಸ್ವಾಗತ ಮಾಡ್ತೇನೆ ಇದೇ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾರೆ ಷಡ್ಯಂತ್ರ ಆಗಿದೆ ಧರ್ಮಸ್ಥಳದ ಮೇಲೆ ಷಡ್ಯಂತ್ರ ಆಗಿದೆ ಅನ್ನುವಂಥದ್ದನ್ನು ಹೇಳ್ತಾರೆ ಯಾರು ಸ್ವಾಮಿ ಮಾಡಿದ ಷಡ್ಯಂತ್ರ ಇವ್ರು ಹೇಳಿದ್ದಾರೆ ಇವರು ಇವತ್ತಿನವರೆಗೆ ರಾಜ್ಯ ರಾಜ್ಯದ ಜನತೆಯ ಮುಂದೆ ಷಡ್ಯಂತ್ರ ಮಾಡಿದವರು ಯಾರು ಅನ್ನುವಂಥ ವಿಚಾರ ಮುಖ್ಯಮಂತ್ರಿಗಳು ಹೇಳಲಿಲ್ಲ ಗೃಹ ಸಚಿವರು ಹೇಳಿಲ್ಲ ರಾಜ್ಯದ ಉಪಮುಖ್ಯಮಂತ್ರಿಗಳು ಹೇಳಿಲ್ಲ ಎಸ್ ಐ ಟಿ ಅವರು ಹೇಳಿಲ್ಲ ಹಾಗಾದ್ರೆ ಇಷ್ಟು ದೊಡ್ಡ ಆಸ್ತಿಕ ಒಂದು ಇಡೀ ಕರ್ನಾಟಕ ರಾಜ್ಯದಲ್ಲಿ ಮನೆ ಮನೆಯಲ್ಲಿ ಆರಾಧನೆ ಮಾಡುವಂಥ ಧರ್ಮಸ್ಥಳದ ಮೇಲೆ ಈ ರೀತಿಯ ಅಪಪ್ರಚಾರ ಯಾರು ಮಾಡ್ತಾ ಇದ್ದಾರೆ ಷಡ್ಯಂತ್ರ ಮಾಡಿದವರು ಯಾರು ಅನ್ನುವಂಥದ್ದು ರಾಜ್ಯಕ್ಕೆ ತಿಳಿಸಬೇಕಾಗಿರುವಂಥ ಆದ್ಯ ಕರ್ತವ್ಯ ಕರ್ತವ್ಯ ಸರ್ಕಾರದಾದರೂ ಕೂಡ ಇವತ್ತಿನವರೆಗೆ ಇವರು ಹೇಳಲಿಲ್ಲ ಇಷ್ಟಾದ ಇಷ್ಟು ಆಗ್ತಾ ಬರ್ತಾ ಇ ಬರ್ತಾ ಇರುವಂಥ ಸಂದರ್ಭದಲ್ಲಿ ಪತ್ರಿಕೆಗಳಲ್ಲಿ ವರದಿಯಾಗಿದೆ ಈ ಅವರು ಅನ್ನುವಂಥದ್ದು ಯಾರಿದ್ದಾರೆ ಈ ಅವರು ಇದರ ಹಿಂದೆ ಇರುವಂಥ ಸೂತ್ರಧಾರಿ ಶಶಿಕಾಂತ್ ಸೆಂಥಿಲ್ ಯಾರಿ ಶಶಿಕಾಂತ್ ಸೆಂಥಿಲ್ ಶಶಿಕಾಂತ್ ಸೆಂಥಿಲ್ಗೂ ಕರ್ನಾಟಕಕ್ಕೂ ಏನು ಸಂಬಂಧ ಶಶಿಕಾಂತ್ ಸೆಂಥಿಲ್ಗೂ ಧರ್ಮಸ್ಥಳಕ್ಕೂ ಏನು ಸಂಬಂಧ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿ ಆಗಿದ್ರಿ ಇವರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿ ಆಗಿದ್ದಂಥ ಸಂದರ್ಭದಲ್ಲಿ ಧರ್ಮಸ್ಥಳವನ್ನು ಹೇಗೆ ಮುಗಿಸಬೇಕು ಅನ್ನುವಂಥ ಷಡ್ಯಂತ್ರದ ಸೂತ್ರಧಾರಿ ಇವತ್ತು ಯಾರಾದರೂ ಇದ್ರೆ ಅದು ಶಶಿಕಾಂತ್ ಸೆಂಥಿಲ್ ಅನ್ನುವಂಥದ್ದನ್ನು ನಾನು ಈ ವೇದಿಕೆಯ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ ಯಾರಿ ಶಶಿಕಾಂತ್ ಸೆಂಥಿಲ್ ಶಶಿಕಾಂತ್ ಜಯಂತಿ ಎಲ್ಲಿಂದ ಸಂಸದ ಆಗಿದಾರಲ್ಲ ಆ ಇಡೀ ಅವರ ಸಂಸದೀಯ ಕ್ಷೇತ್ರದಲ್ಲಿ ಒಂದೇ ಒಂದು ಅವರ ಪಕ್ಷದ ಶಾಸಕರಿಲ್ಲ ಇವತ್ತು ಅವರಿಗೆ ತಮಿಳುನಾಡಿನಲ್ಲಿ ಅವರಿಗೆ ಪ್ರವೇಶ ಇಲ್ಲದಿಂತವರು ಪರಿಸ್ಥಿತಿ ಅವರು ಇಲ್ಲಿ ಮನೆ ಮಾಡಿಕೊಂಡು ಇಡೀ ವಿಧಾನಸೌಧವನ್ನು ಇವರು ಎಡಚರರ ಒಂದು ಹೆಡ್ ಆಫೀಸ್ ಮಾಡಿಕೊಂಡು ಇವತ್ತು ಇವತ್ತು ಕಾರ್ಯನಿರ್ವಹಿಸ್ತಾ ಇರುವಂಥದ್ದು ಇವತ್ತು ಜನರ ಮುಂದೆ ಹೇಳಬೇಕಾಗಿದೆ ಎಸ್ ಐ ಟಿ ಇಪ್ಪತ್ನಾಲ್ಕು ಗಂಟೆ ಒಳಗೆ ಸರ್ಕಾರದ ನಿಲುವು ಇವತ್ತು ಬದಲಾಗಿದೆ ಅಂತ ಆದರೆ ಅದಕ್ಕೆ ಕಾರಣ ಇವರು ಇದೇನು ಹೊಸ ದಾಳಿಯಾ ಧರ್ಮಸ್ಥಳದ ಮೇಲೆ ಈ ದಾಳಿ ಅವರು ಪ್ರಾಣ ಇದು ಅತ್ಯಂತ ಹಿಂದಿನಿಂದ ಬಂದಂತಹ ಸಂಚು ಇವರು ಧರ್ಮಸ್ಥಳವನ್ನು ಷಡ್ಯಂತ್ರದಿಂದ ಮುಗಿಸಬೇಕು ಅಂತ ಇವರು ಹೊರಟಿರುವಂಥದ್ದು ಈ ಷಡ್ಯಂತ್ರಕಾರರು ಕಾಂಗ್ರೆಸ್ನ ಕಚೇರಿಯಲ್ಲಿ ಹುಡುಕಿದರೆ ಸಿಗ್ತಾರೆ ಇವತ್ತು ಕಾಂಗ್ರೆಸ್ ಯಾವ ರೀತಿ ತಿರುಗಿದೆ ಅದನ್ನು ಆಲೋಚನೆ ಮಾಡಬೇಕು ಸ್ವತಂತ್ರ ಪೂರ್ವದಲ್ಲಿ ಕಾಂಗ್ರೆಸ್ ಪಾರ್ಟಿ ಇತ್ತು ಹಿಂದೂಗಳ ಪರವಾಗಿ ಧ್ವನಿಯಾಗಿತ್ತು ಆ ಕಾಂಗ್ರೆಸ್ ಪಾರ್ಟಿ ಅವತ್ತಿನ ಕಾಂಗ್ರೆಸ್ ಪಾರ್ಟಿ ಬೇರೆ ತದನಂತರ ಇಂದಿರಾ ಗಾಂಧಿ ನೇತೃತ್ವದ ಕಾಂಗ್ರೆಸ್ ಪಕ್ಷ ಬಂತು ಆ ಇಂದಿರಾ ಗಾಂಧಿ ನೇತೃತ್ವದ ಕಾಂಗ್ರೆಸ್ ಪಕ್ಷ ನ್ಯೂಟ್ರಲ್ ಸೆಂಟ್ರಲ್ ನಿಲುವನ್ನು ತಾಳ್ಲಿಕ್ಕೆ ಪ್ರಾರಂಭಿಸಿತು ಇವತ್ತಿನ ಕಾಂಗ್ರೆಸ್ ಪಾರ್ಟಿ ಸಂಪೂರ್ಣವಾಗಿ ಇವತ್ತು ಲೆಫ್ಟ್ ಓರಿಯೆಂಟೆಡ್ ಕಾಂಗ್ರೆಸ್ ಪಾರ್ಟಿ ಆಗಿದೆ ಇವತ್ತು ಈವ ಇವತ್ತಿದ್ದು ಆ ಕಾಂಗ್ರೆಸ್ ಅಲ್ಲ ಇವತ್ತಿದು ರಾಷ್ಟ್ರಭಕ್ತಿ ಎನ್ನುವಂಥ ಉಲ್ಲೇಖವೇ ಇವತ್ತು ಇವತ್ತಿನ ಕಾಂಗ್ರೆಸ್ ಪಾರ್ಟಿಗೆ ಇದ್ದಾಗೆ ನಮಗೆ ಕಾಣೋದಿಲ್ಲ ಆದ್ದರಿಂದ ಇವತ್ತು ಯಾರೆಲ್ಲ ಕಾಂಗ್ರೆಸ್ ಪಕ್ಷದ ಒಳಗೆ ಡಿ ಕೆ ಶಿವಕುಮಾರ್ ಅಂಥವರು ಇನ್ನುಳಿದ ಕೆಲ ಶಾಸಕರು ಷಡ್ಯಂತ್ರ ಆಗಿದೆ ಅಂತ ಯಾರು ಒಪ್ಪಿಕೊಂಡಿದ್ದಾರೆ ಲಕ್ಷ್ಮಣ್ ಅವರು ಒಪ್ಪಿಕೊಂಡಿದ್ದಾರೆ ಇವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಪ್ಪಿಕೊಂಡಿದ್ದಾರೆ ಈ ರೀತಿ ಕಾಂಗ್ರೆಸ್ಸಲ್ಲಿ ಒಂದಿಷ್ಟು ಧರ್ಮದ ಪರ ಇವತ್ತು ಯಾರು ಮಾತಾಡಿದ್ದಾರೆ ನಾನು ಅವರ ಆ ನಿಲುವಿಗೆ ನಾನು ಸ್ವಾಗತವನ್ನು ಕೋರ್ತಾ ಅವರ ಕಚೇರಿಯಲ್ಲಿ ವಿಧಾನಸೌಧದಲ್ಲಿ ಯಾರು ಎಡ ಎಡಚರರು ಎಡಪಂಥೀಯರು ಇವತ್ತು ತಮ್ಮ ಪ್ರಭಾವವನ್ನು ಹಿಡ್ಕೊಂಡಿದ್ದಾರೆ ಇಡೀ ಸರ್ಕಾರವನ್ನೇ ಇವತ್ತು ಧರ್ಮವಿರೋಧಿಯ ರೀತಿಯಲ್ಲಿ ಇಡೀ ಕರ್ನಾಟಕದಲ್ಲಿ ಧರ್ಮವಿರೋಧಿಯ ನೆಲೆಯಲ್ಲಿ ಇವತಿಯನ್ನು ಏನು ಹೋಗ್ತಾ ಇದ್ದಾರೆ ಅವರನ್ನು ಫಸ್ಟ್ ಒದ್ದು ಒಳಗಾಕಿ ಅನ್ನುವಂಥದ್ದನ್ನು ನಾನು ಈ ವೇದಿಕೆಯ ಮುಖಾಂತರ ಆಗ್ರಹ ಮಾಡಲಿಕ್ಕೆ ಬಯಸ್ತೇನೆ ಇವತ್ತು ಆ ರೀತಿಯ ಕಾಂಗ್ರೆಸ್ ಸರ್ಕಾರ ಇವತ್ತು ನಿಲುವು ತೆಗೆದುಕೊಂಡಿದ್ದೆ ಆದರೆ ಎರಡೇ ದಿವಸದಲ್ಲಿ ಇದು ಮುಗಿಯುತ್ತೆ ಎರಡೇ ದಿವಸದಲ್ಲಿ ಇದು ಮುಗಿಯುತ್ತೆ ಯಾಕಂದ್ರೆ ಇವತ್ತು ಇದೇ ಬುರುಡೆ ಹಿಡ್ಕೊಂಡು ಬಂದಂತಹ ಆಗುಂತಕ ವ್ಯಕ್ತಿ ಅವರು ಸ್ಟೇಟ್ಮೆಂಟ್ ಮಾಡಿದ್ದಾರೆ ಏನು ಸ್ಟೇಟ್ಮೆಂಟ್ ಅವ ಸ್ಟೇಟ್ಮೆಂಟ್ ಮಾಡಿದ್ದಾನೆ ಏನು ನನ್ನನ್ನು ಒಂದು ಗುಂಪು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ನನ್ನನ್ನು ಒಂದು ಗುಂಪು ಬಂದು ನನ್ನನ್ನು ಸಂಪರ್ಕ ಮಾಡಿತು ಆ ಗುಂಪಿನ ಎದುರು ನಾನು ಎಲ್ಲವನ್ನೂ ಹೇಳಿದ್ದೆ ಆ ಗುಂಪು ಹೇಳಿದಂತೆ ನಾನು ಮಾಡಿದ್ದೇನೆ ಆ ಗುಂಪಿನ ಎದುರು ನಾನು ಬುರುಡೆ ಕೊಟ್ಟು ಎಸ್ ಐ ಟಿಗೆ ಸರೆಂಡರ್ ಆಗಬೇಕು ಅನ್ನುವಂಥದ್ದು ಆ ಗುಂಪು ನನಗೆ ನಿರ್ದೇಶನ ಕೊಟ್ಟಿದ್ದು ಅಂತ ಇವತ್ತು ಎಸ್ ಐ ಟಿಯ ಮುಂದೆ ಅವ ಹೇಳಿದಾನಲ್ಲ ನಾನು ಎಸ್ ಐ ಟಿ ಅವರಿಗೆ ಕೇಳುವಂಥದ್ದು ಇಷ್ಟೇ ಪ್ರಾಮಾಣಿಕವಾಗಿ ನೀವು ಯಾರ ಪ್ರಭಾವದಲ್ಲಿ ಇಲ್ಲದೆ ನೀವು ತನಿಖೆ ಮಾಡ್ತಾ ಇದ್ದೀರಿ ಅನ್ನುವಂಥದ್ದೇ ನೀವು ನಿರೂಪಿಸಬೇಕು ಅಂತ ಆಗಿದ್ರೆ ತಾವು ಪ್ರಾರಂಭದಲ್ಲಿ ಇವನ ವಿಚಾರಣೆ ಮಾಡಬೇಕಿತ್ತು ಇವನ ವಿಚಾರಣೆ ಪ್ರಾರಂಭದಲ್ಲಿ ಮಾಡಲಿಲ್ಲ ಇವತ್ತು ವಿಚಾರಣೆ ಮಾಡಿದಾಗ ಈ ಈ ರೀತಿಯ ಇಡೀ ಧರ್ಮಸ್ಥಳದ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಆಗಬೇಕಾಗಿರುವಷ್ಟು ಅಪಪ್ರಚಾರ ಆದ ನಂತರ ಇವತ್ತು ನೀವು ಎಸ್ ಐ ಟಿ ಎಸ್ ಐ ಟಿ ಎದುರು ಇವನ ತನಿಖೆ ಮಾಡ್ತಾ ಇದ್ದೀರಿ ಇಷ್ಟು ದಿವಸ ಯಾಕೆ ಮಾಡಲಿಲ್ಲ ಹದಿನಾರು ಹದಿನೇಳು ಹದಿನೆಂಟು ಗುಂಡಿಗಳನ್ನು ಇವರು ತೋಡಿದ್ರಲ್ಲ ಅಲ್ಲಿ ನಾಯಿ ಮೂಳೆ ಕೂಡ ಸಿಗಲಿಲ್ಲ ಅಲ್ವಾ ಆಗ ಯಾಕೆ ಇವರಿಗೆ ಅನ್ನಿಸಲಿಲ್ಲ ಇಲ್ಲಿಯೂ ಕೂಡ ಯಾರ್ದೋ ಕಾಣದ ಕೈಗಳು ನಾನು ಹೇಳಿದಂಥ ವ್ಯಕ್ತಿಗಳ ನಿರ್ದೇಶನದ ವ್ಯವಸ್ಥೆಯ ಒಳಗೆ ಇವತ್ತು ಸರ್ಕಾರ ಕಾರ್ಯನಿರ್ವಹಿಸ್ತಾ ಇರುವಂಥದ್ದು ಈ ನಾಡಿನ ದುರಂತ ಈ ನಾಡಿನ ದುರಂತ ಆದ್ದರಿಂದ ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ಧರ್ಮಸ್ಥಳದ ಪರ ಹಿಂದೂ ಧರ್ಮದ ಪರ ಮಾತಾಡ್ತಕ್ಕಂಥ ಎಲ್ರಿಗೂ ನಾನು ಹೇಳುವಂಥದ್ದು ನಿಮ್ಮ ಕಾಂಗ್ರೆಸ್ ಪಕ್ಷದ ಒಳಗಿರುವಂಥ ಧರ್ಮದ್ರೋಹಿಗಳನ್ನು ಮೊದಲು ಒದ್ದು ಒಳಗಾಕಿ ಮತ್ತೆ ಧರ್ಮಸ್ಥಳಕ್ಕೆ ನ್ಯಾಯ ಕೊಡಿಸ್ತೇವೆ ಧರ್ಮ ಕೊಡಿಸ್ತೇವೆ ಅಂತ ನೀವೇನು ಹೇಳ್ತೀರಿ ಅದಕ್ಕೆ ಅರ್ಥ ಬರುತ್ತೆ ಅನ್ನುವಂಥದ್ದನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಮಾಡ್ತೇನೆ ಭಾರತ್ ಮಾತಾಕಿ ಹೊಲ ಭಾರತ್ ಮಾತಾಕಿ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಾಸ್ತುನಿಷ್ಠ